ಅಲ್ಲ, ಗಾಡಿ ಹತ್ಸಿ ಅಂತ ಹೇಳ್ತೀರಾ, ಎಷ್ಟೇ ಧೈರ್ಯ ನಿಮ್ಗೆ? ಸಾರ್ವಜನಿಕರು ಅಂದ್ರೆ ಅಷ್ಟು ಕೀಳಾಗಿದ್ಯಾ ನಿಮ್ಗೆ? ಹಾ, ಅಷ್ಟು ಸುಲಭವಾಗಿ ನಿಮ್ಮ ಅಧಿಕಾರಿ ಹೇಳ್ತಿದ್ದಾರೆ,
ಇಲ್ಲಿ
ಗಾಡಿ ಮೂವ್ ಮಾಡಂದಾಗ ಮೂವ್ ಮಾಡ್ತೀನಿ ಅಷ್ಟೇ, ನನ್ ಬೇರೆ ಕೆಲಸ ಇಲ್ಲ ಇಲ್ಲಿ.
ನೀವು ತಿಂತೀರಾ? ಗಾಡಿ ಮೂವ್ ಮಾಡು, ಗಾಡಿ ಮೂವ್ ಮಾಡು ಅಂದಾಗ ಹೆಂಗ್ ಮಾಡಿದ್ರಿ ನೀವು ಗಾಡಿನ?
ಅವ್ರು ಮೂವ್ ಮಾಡಂದಾಗ ಮೂವ್ ಮಾಡ್ತೀನಿ, ನನಗ್ ಜೋರ್ ಮಾಡ್ಬೇಡ.
ಆ ಗಾಡಿ ಮೂವ್ ಮಾಡು ಅಂದಾಗ.
ಹಾ, ನನಗೇನ್ ಜೋರ್ ಮಾಡ್ತೀಯ? ಅವ್ರು ಮೂವ್ ಮಾಡಂಗ ಮಾಡ್ತೀನಿ ನಾನು.
ಈಗ ಆಯ್ತು, ಈಗ ಆಯ್ತಪ್ಪ, ಮೂವ್ ಈಗ
ನಾನು ಆಗ್ಲಿಂದ ನೋಡ್ತಿದ್ದೀನಿ ಸುಮ್ನೆನಾ?
Hello
ನೀವು ಮೂವ್ ಮಾಡೋ ತಕ್ಷಣದಲ್ಲಿ
ಏನ್ ಡ್ರೈವರ್ ಸರ್ ಕಡಿಮೆನಾ?
ಹಲೋ
ಏನ್ ಮಾತಾಡಕ್ ಬರಲ್ಲ ಹಂಗಾರೆ ನಿನ್ಗೇನ್
ಅಲ್ಲ, ನೀ
Chaitanya Chaitanya international school,
licence ತೆಗಿ ಹಂಗಾರೆ. ನಿನ್ನ I D card ಎಲ್ಲೈತೆ?
ಒಂದ್ ನಿಮಿಷ
ನಿನ್ನ I D card ಎಲ್ಲೈತೆ ಹಂಗಾರೆ ತೆಗಿ.
I D card ಇದೆ ಬಾ, ಅವ್ನು ಅವ್ನ I D card ಬಾ.
Chaitanya international school
ಬರಲ್ವಾ ನಾವು ನನಗೆ?
ಹಾ, ನಾವು
ಹಂಗಾರೆ ಓಪನ್ ಮಾಡಿ, ನಿನ್ನ I D card ಎಲ್ಲಿದೆ?
ಮಾಡಿ ಮಾಡ್ತೀವಿ.
ಸರ್ಕಾರಿ ಅಧಿಕಾರಿ ಅಲ್ಲ ಬಾ.
ಗಾಡಿ ಹತ್ಸಿ,
ಮತ್ತೆ ಅವ್ರು ಮೂವ್ ಮಾಡಂದ ಮಾಡ್ತೀನಿ ನಾನು.
ಗಾಡಿ ಎಷ್ಟು ಧೈರ್ಯ ಗಾಡಿ ಏ ಅವ್ರೇನಾದ್ರೆ ಏನ್ ಮಾಡ್ದೆ?
ಅವ್ರು ಮೂವ್ ಮಾಡಂದ ಮಾಡ್ತೀನಿ ಸರ್, ನನ್ ಬೇರೆ ಕೆಲ್ಸ.
ನೀನು
ಸಾರ್ವಜನಿಕರಲ್ಲಿ ನಿಮ್ಮ ಮಗ ಹಾಳು ಹಾಕ್ಬಿಟ್ಟಿದ್ದ. ಏಯ್ ಸರಿ ಹಿಂದೆ
ಸರ್ ಬನ್ನಿ ಸರ್, ಬನ್ನಿ ಸರ್,
ಮಹೇಶಣ್ಣ, ಏ ತೆರಿಗೆ ಹಣ ನಾವು ಕಟ್ಟೋದು. ಗಾಂಚಲಿ ನೋಡಿ ಎಷ್ಟಿದೆ ಅವ್ರಿಗೆ.
ನೈನ್ ಜೀರೋ
ಆಯುಕ್ತರಾಗ್ಬಿಟ್ರೆ ಏನ್ ದೊಡ್ಡ ಕಿರೀಟ ಇಟ್ಕೊಂಡಿದಾರಾ? ನಮ್ ತೆರಿಗೆ ಹಣ ಕಟ್ಬೇಕಾದ್ರೆ ಬರ್ಬೇಕಾಗಿರೋ ವ್ಯವಧಾನ ಇಲ್ಲ ಇವ್ರಿಗೆ.
ಏಟ್ ಜೀರೋ. ಯಾಕಂದ್ರೆ ನೀವು ಜವಾಬ್ದಾರಿ ಅಧಿಕಾರಿಯಾಗಿ ನೀವು ಕಾನೂನನ್ನ ಪಾಲನೆ ಮಾಡಬೇಕು.
ಹಾ, ಗಾಡಿ ಹತ್ಸು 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 ಅಂತ ಇದಾರೆ ಗಾಡಿನ.
ನೀವು ಯಾರು ಕಾನೂನು ಪಾಲನೆ ಮಾಡ್ತಾ ಇಲ್ಲ, ನೀವು ಸ್ವಂತಕ್ಕೆ
ಎಷ್ಟು ಮಾತ್ರ ಇದೆ ಇವರು. ಅಪಾರ ಪ್ರಾದೇಶಿಕ ಆಯುಕ್ತರು, ಬೆಂಗಳೂರು ವಿಭಾಗ, ಮನೆ ಇರೋದು ಕೋರಮಂಗಲ, ಡ್ಯೂಟಿ ಇರೋದು ಟೌನ್ ಹಾಲ್, ಬಂದಿರೋದು ಮಗಳ್ ಬಿಡೋದಕ್ಕೆ ಸ್ಕೂಲ್ಗೆ.
ಎಷ್ಟು ಸಲ ಅಂತ ನಾವು ನಿಮ್ಮ ಅಧಿಕಾರಿಗಳಿಗೆ ಎಲ್ಲ ಕಡೆನೂ ಹೇಳ್ಬೇಕು, ಕಾನ್ಸ್ಟೇಬಲ್
ನಮ್ ಸರ್ಕಾರಿ ಗಾಡಿನ ತಗೊಂಡ್ಬಂದು ಇಲ್ಲಿ ಬಿಟ್ಬಿಟ್ರೆ ಭಯ ಬಿದ್ದು ಬಿಡ್ತಾರೆ ಅನ್ಕೊಂಡಿದ್ದಾರೆ ಇವರೆಲ್ಲ.
ನೀವು ಮತ್ತೆ ಏನ್ ಮಾಡ್ತೀರಾ ಅಂದ್ರೆ ನಮ್ಮ ವೆಹಿಕಲ್ ಅಡ್ಡ ಹಾಕ್ಬಿಟ್ರೆ ನೀವು
ಅಲ್ಲ ವಿಜಯಣ್ಣ, ಗಾಡಿ ಹತ್ಸು ಅಂತ ಹೇಳ್ತಾರಲ್ಲ ವಿಜಯಣ್ಣ, ಎಷ್ಟು ಧೈರ್ಯ ಇರ್ಬೇಕು ಇವ್ರಿಗೆ?
ಹೋಗಕ್ಕೆ
ಅಲ್ಲ, ಧೈರ್ಯ ಎಷ್ಟಿರ್ಬೇಕು ಇವ್ರಿಗೆ? ಅಧಿಕಾರಿ ಆಗ್ಬಿಟ್ರೆ ಏನ್ ತಲೆ ಮೇಲೆ ಕಿರೀಟ ಬಂದಿದ್ಯಾ ನಿಮ್ಗೆ? ಕಿರೀಟ ಇಲ್ದಿದ್ರೆ ಏನಕ್ಕೆ ಎತ್ತಿಸ್ರಿ ಅಂತ ಹೇಳ್ತಾ ಇದ್ರಿ? ಅಧಿಕಾರಿ ಆಗ್ಬಿಟ್ರೆ ಎಲ್ರಿ ಇದೆ ನಿಮ್ದು I D card ಹಾಕಿದೀರಿ ಅಂದ್ರೆ ಡ್ಯೂಟಿಯಲ್ಲಿ? ನಿಮ್ಮ ಹತ್ರ ಪೂಜೆ ಮಾಡೋಕೆಲ್ಲ ಕೊಟ್ಟಿರೋದು ಸರ್ಕಾರ ನಿಮ್ಗೆ. ಪೂಜೆ ಮಾಡಕ್ ಕೊಟ್ಟಿದ್ಯಾ ಸರ್ಕಾರ ನಿಮ್ಗೆ? ಅಲ್ಲ, ಗಾಡಿ ಹತ್ಸಿ ಅಂತ ಹೇಳ್ತೀರಾ, ಎಷ್ಟೇ ಧೈರ್ಯ ನಿಮ್ಗೆ? ಸಾರ್ವಜನಿಕರು ಅಂದ್ರೆ ಅಷ್ಟು ಕೀಳಾಗಿದ್ಯಾ ನಿಮ್ಗೆ? ಅಲ್ಲ, ಕೀಳ್ ಕೀಳಾಗಿದ್ಯಾ ನಿಮ್ಗೆ ಸಾರ್ವಜನಿಕರು ಅಂದ್ರೆ?
ಏನಿದ್ರೆ ಆಫೀಸಿಗೆ ಬನ್ನಿ.
ಏನ್ ಆಫೀಸಿಗೆ ಬರೋದು? ನೀವು ಇಲ್ಲಿ ಇದ್ದೀರಾ ಈಗ, ಇಲ್ಲಿ ಕಂಪ್ಲೇಂಟ್ ಆಗೋರು ಇಲ್ಲಿ ಹೊರಗಡೆ ಹೋಗಂಗಿಲ್ಲ ನೀವು.
ಯಾರು ಈಗ ಈಗ ನಿಮ್ ನಿಮ್ಮ ಆಫೀಸ್ ನಿಮ್ಗೆ ದೂರು ಕೊಟ್ರೆ ನೀವು ಯಾವ್ದು ಆಕ್ಷನ್ ತಗೊಳೋದಿಲ್ಲ.
ಹಾ, ನೀವು ಆಫೀಸರ್ ಆಗ್ಬಿಟ್ರೆ
ಇದೆಯಾ ಅದು ನಿಮ್ದು?
ಲೈವ್ ಲೈವ್ ಆಗ್ತಾ ಇದೆ.
ಲೈವ್ ಆಗ್ತಾ ಇದೆ. ಅಲ್ಲ, ಎಷ್ಟು ಧೈರ್ಯ ಇದ್ರೆ ಗಾಡಿ ಹತ್ಸಿ ಅಂತ ಹೇಳ್ತೀರಾ?
ನಮ್ಮ ಹತ್ರ ಹಿಡಿಯೋದು
ಅಲ್ಲ, ಕಂಪ್ಲೇಂಟ್ ಮಾಡಿ ಮಾಡ್ಕೊಳ್ಳಿ, ಬೇಡ ಅಂತ ಹೇಳಲ್ಲ.
ಕಂಪ್ಲೇಂಟ್ ಅಲ್ಲ ಸರ್, ನೀವು ನಿಮ್ಮ ನಿಮ್ಮ ಅಧಿಕಾರ ವ್ಯಾಪ್ತಿ ಮೀರಿ ನಡೀತಾ ಇದ್ದೀರಾ ನೀವು.
ಏನ್ ಮಾಹಿತಿ ಬೇಕು ಆಫೀಸಿಗೆ ಬನ್ನಿ.
ಗಾಡಿ ಹತ್ತಿ ನಲ್ಲ ನಿಮ್ ಡ್ರೈವರ್ಗೆ ಹೆಂಗ್ರಿ ಹೇಳಿದ್ರಿ ಮತ್ತೆ ಗಾಡಿ ತಳ್ಳಿ ಮುಂದಕ್ಕೆ ಅಂತ?
ಎಲ್ಲೇ ನಿಂತ್ಕೊಂಡು ಆಗ್ತದ
ಹಾ, ಎಲ್ಲೇ ಗಾಡಿ ಓಡ್ಸು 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 ಅಂತ ಹೇಳ್ತೀರಾ?
ಕೆಲಸ ಮಾಡ್ಬೇಕಲ್ಲ, ಹೋಗಿ ಆಫೀಸ್ ಡ್ಯೂಟಿಗೆ ಹೋಗ್ಬೇಕಲ್ಲ.
ಓಡ್ಸು ಓಡ್ಸು ಅಂತ ಹೇಳ್ತೀರಾ ನೀವು? ಯಾವ ಡ್ಯೂಟಿ ಇದಾ? ಡ್ಯೂಟಿ ನಿಮ್ಗೆ ಸ್ಕೂಲ್ ಮಗಳ್ ಬಿಡೋದು ಅಲ್ಲ, ಸ್ಕೂಲ್ ಮಗಳ್ ಬಿಡೋದ ಡ್ಯೂಟಿ ನಿಮ್ಗೆ?
ಏನ್ ಬೇಕು ಆಫೀಸಿಗೆ ಬನ್ನಿ, ಮಾಹಿತಿ ಕಟ್ಟ ತೋರ್ಸಿದ್ವಲ್ಲ,
ನೀವು ಸೆನ್ಸೂರಲ್ಲಿ ಇರೋದು, ನೀವು ಅಮೌಂಟ್ ಕಟ್ಟಿಲ್ಲ, ನೀವು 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 ಬಳಸ್ಕೊಂಡಿದ್ದೀರಿ.
ಕಟ್ತೀವಿ, ಅಮೌಂಟ್ ಕಟ್ತೀವಿ. ಕಟ್ಟೋದ್ ಮಾಹಿತಿ ಕಟ್ಟೋದ್ ಮಾಹಿತಿ
ಹೋಗು, ಅಲ್ಲೇ ಮಾಡ್ಬೋದು, ಅಲ್ಲೇ ಅಲ್ಲೇ ಮಾಡು. ಮಾತಾಡೋದು ಹೋಗ್ಲಿ, ಲೈವ್ ಅಲ್ಲಿ ಹೋಗ್ಲಿ. ಯಾಕೆ
ಅದ್ರ ಮೇಲೆ ಕಟ್ತೀವಿ, ಹೋಗಿ ಬಂದ್ಮೇಲೆ ಕಿಲೋಮೀಟರ್ ಗೊತ್ತಾಗಲ್ಲ.
ಈಗ ಆಯ್ತು ಅಲ್ಲ, ನೀವು ಇವಾಗ ಹೇಳಿದ್ದೇನೆ ಎಲೆಕ್ಷನ್ ಡ್ಯೂಟಿ ಪ್ರೊಸೆಸ್ ಬಂದಿದ್ದೀರಿ ಅಂತ. ನೀವು ಎಲೆಕ್ಷನ್
ಎಲೆಕ್ಷನ್ದು ಇದೆ ನಮಗೆ ಪ್ರಾವಿಷನ್.
ಇದೆ, ನೀವು ನಿಮಗೆ ಆನೇಕಲ್ ಕ್ಷೇತ್ರಕ್ಕೆ ಅಂತೂ ಇಲ್ಲ ನಿಮ್ದು.
ಆನೇಕಲ್ ಕ್ಷೇತ್ರ ಇದು ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಇದೆ, ಹೌದಾ?
ಹ್ಮ್
ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಎಲೆಕ್ಷನ್ ಡ್ಯೂಟಿ ಇಲ್ವಾ?
ಅಲ್ಲ ಇದೆ, ಇದ್ರೂ ನಿಮ್ಗೆ ಇಲ್ಲಿಲ್ಲ, ಸ್ಕೂಲಲ್ಲಿ ಯಾಕಂದ್ರೆ ಇದು ಖಾಸಗಿ ಶಾಲೆ, ಇದು ಇಲ್ಲಿ ಖಾಸಗಿ ಶಾಲೆ ಯಾವುದು ವೋಟರ್ಸ್ ಇಲ್ಲ ಇಲ್ಲಿ.
ಮತ್ತೆ ಸ್ಕೂಲಲ್ಲಿಲ್ಲ. ನಾವ್ ಇಲ್ಲಿ ಬಂದಿದ್ವಿ. ಖಾಸಗಿ ಶಾಲೆ ಆದ್ರೂ ಇರ್ತಾರೆ, ಡಿಗ್ರಿ ಹೋಲ್ಡರ್ಸ್ ಎಲ್ಲರೂ ಇರ್ತಾರೆ.
ಇಲ್ಲಿ ಯಾವುದು ಸರ್, ಇಲ್ಲಿ ಡಿಗ್ರಿ ಅಂತೂ
ಡಿಗ್ರಿ ಹೋಲ್ಡರ್ಸ್ ಯಾಕಿರಲ್ಲ?
ಸ್ವಾಮಿ, ಸುಳ್ಳು ಹೇಳೋದಕ್ಕೂ ಬಾಯಲ್ಲಿ
ಇಲ್ಲೇ ಇಲ್ಲ. ಏ ಇರಿ, ಇಲ್ಲಿ ಡಿಗ್ರಿ ಅಂತೂ ಇಲ್ಲೇ ಇಲ್ಲ ಈಗ.
ಏನಿಲ್ಲ. ಆಯ್ತು, ನಿಮ್ಗೆ ಏನ್ ಮಾಹಿತಿ ಬೇಕು ಬನ್ನಿ.
ಯಾಕಂದ್ರೆ ಇಲ್ಲಿ ಡಿಗ್ರಿ ಓನರ್ಸ್ ಯಾರೂ ಇಲ್ಲ ಈಗ. ನೀವು ಇಲ್ಲದೇ ಇರೋ ಸುಮ್ಮನೆ ಈಗ ನೀವು ಕ್ಯಾಂಡಿಡೇಟ್ ಆಗಿದ್ರೆ, ಒಂದು ನಿಮಿಷ, ನೀವು ಹೇಳ್ದಂಗೆ ಕ್ಯಾಂಡಿಡೇಟ್ ಆಗಿದ್ರೆ ವೋಟ್ ಕೇಳೋದು ಹೌದು.
ನಿಮ್ಗೆ ಏನ್ ಮಾಹಿತಿ ಬೇಕು? ಕ್ಯಾಂಡಿಡೇಟ್ ಅಲ್ಲ, ನಾವು ಆಫೀಸರ್ಸ್ ಕ್ಯಾಂಡಿಡೇಟ್ ಯಾಕೆ ಹಾಕ್ತೀವಿ?
ನೀವು ಕ್ಯಾಂಡಿಡೇಟ್ ಆಗಿ ವೋಟರ್ಸ್ ಬಂದು ಡಿಗ್ರಿ ಸ್ಟೂಡೆಂಟ್ಸ್ ಕೇಳೋದು ಒಂದು ಅರ್ಥ ಇದೆ. ನೀವು ಆಫೀಸರ್ ಬಂದು ನೀವು ವೋಟ್ ಕೇಳೋದಕ್ಕೆ ನಿಮ್ಗೆ ಅಧಿಕಾರ ಇಲ್ಲ.
ಡಿಗ್ರಿ ಸ್ಟೂಡೆಂಟ್, ಡಿಗ್ರಿ ವೋಟರ್ಸ್ ಇಲ್ಲೂ ಇರ್ತಾರೆ, ಡಿಗ್ರಿ ವೋಟರ್ಸ್ ಇಲ್ಲೂ ಇರ್ತಾರೆ.
ಅಲ್ಲ ಇರ್ಬೋದು, ನೀವು ವೋಟ್ ಕೇಳೋ ಅಧಿಕಾರ ಇಲ್ಲ. ನೀವು ಅಧಿಕಾರಿಯಾಗಿ ಇವ್ರು ಯಾರಿಗೋ ಬಂದು ಇಲ್ಲಿ
ಯಾಕೆ ನಾವು ಓಟ್ ಯಾಕೆ ಹೇಳೋದು? ನಾವು ಎಂ ಸಿ ಸಿ ಇರುತ್ತೆ, ಮಾಡಲ್ ಕೋಡ್ ಆಫ್ ಕಂಡಕ್ಟ್ ಇರುತ್ತೆ, ಅದನ್ನು ಕೂಡ ಪ್ರಾವಿಷನ್ ಇರುತ್ತೆ ನಮಗೆ. ಎಲ್ಲೇ ಯಾವುದೇ ಜಾಗದಲ್ಲಾದ್ರೂ ನಾವು ಮಾಡಲ್ ಕೋಡ್ ಆಫ್ ಕಂಡಕ್ಟ್ check ಮಾಡ್ತೀವಿ.
ಅಲ್ಲ ಚೆಕ್ ಮಾಡ್ಬೋದು, ನೀವು ಇಲ್ಲ ಅಂತಲ್ಲ, ನೀವು ಚೆಕ್ ಸರ್ ಈಗ ಈಗ ನನ್ನ ನನ್ನ ನಂದು ಒಂದು ಡಿಗ್ರಿ ಒಂದು ವೋಟರ್ಸ್ ಇದೆ, ನನ್ನೊಂದು ಅಡ್ರೆಸ್ ಮೇಲೆ ಇರ್ತದೆ, ನನ್ನ ಮನೆ ಇರ್ತದೆ, ನನ್ನ ಒಂದು ಪ್ರೊಕ್ಯೂರ್ಮೆಂಟ್ ಜಾಗ ಇರ್ತದೆ, ಆ ಅಡ್ರೆಸ್ಸಲ್ಲಿ ನಾನು ಇರ್ತೀನಿ.
ಹೌದು ಹೌದು, ಇಲ್ಲೇನಾದ್ರೂ ವೈಲೇಷನ್ ಇದ್ರೆ ಹಾ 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 ಹಾ
ಹಂಗೆ ಅಂದ್ಬಿಟ್ಟು ನಾನು ಬಂದು ಯಾವುದೋ ಒಂದು ಶಿಕ್ಷಣ ಸಂಸ್ಥೆಯಲ್ಲೋ ಇಲ್ಲಿ ಬನ್ನಿ ಸರ್ ನಾನು ಬರ್ತೀವಿ
ಯಾರಿಗ್ ಗೊತ್ತು ಮಾಡ್ಬೋದು,
ಎಷ್ಟು ಧೈರ್ಯ ಇದ್ರೆ ಹತ್ತಿಸ್ತೀರಾ ಗಾಡಿನ ನೀವು?
ಅನ್ನೋದರ ಚುನಾವಣೆ ಯಾವ
ಅವಕಾಶ ಇರುತ್ತೆ.
ಒಳಗಡೆ ಹೋಗ್ಬಿಡ್ತೀರಾ?
ಅವಕಾಶ ಇರೋದಿಲ್ಲ. ಇದನ್ನೇನೋ ಮಾಡ್ತಾರೆ ಅಂದ್ರೆ ನೀವು ವೋಟರ್ಸ್ಗೆ ಆಮಿಷ ಒಡ್ಡೋದು ಬಂದಿದ್ದೀರಾ ಅಂತ ಅರ್ಥ ಆಗ್ತದೆ.
ಅಧಿಕಾರಿಗಳು ಮಾತು ಕೇಳಿದ್ರೆ ಒಳಗಡೆ ಹೋಗ್ತೀರಾ? ಯಾಕ್ರಿ ತಿನ್ನೋ ಅನ್ನಕ್ಕೆ ಮಣ್ಣಾಕೊಂತೀರಾ?
ಅಲ್ಲ ನೀವು ಹಂಗೆ ಹೇಳ್ತಾ ಇರೋದು ನೀವು ಈಗ
ನಾವ್ಯಾಕೆ ನಾವು ಕ್ಯಾಂಡಿಡೇಟ್ ಕ್ಯಾಂಡಿಡೇಟ್
ಅಷ್ಟು ಸುಲಭವಾಗಿ ಒಬ್ಬ ಮನುಷ್ಯನ ಮೇಲೆ ಹಚ್ಬೋದ ಗಾಡಿನ ನೀವು?
ಅಲ್ಲ ಕ್ಯಾಂಡಿಡೇಟ್, ನೀವು ಕ್ಯಾಂಡಿಡೇಟ್ ಅಲ್ಲ ಅನ್ನೋದಾದ್ರೆ ನೀವು ಹೇಳೋದು ಹೆಂಗಿದೆ
ಮಾತ್ರ ಆಚೆ ಮಾಡಕ್ ಬರಲ್ಲ.
ಹಾ, ಅಷ್ಟು ಸುಲಭವಾಗಿ ನಿಮ್ಮ ಅಧಿಕಾರಿ ಹೇಳ್ತಿದ್ದಾರೆ,
ಅಂದ್ರೆ ಇಲ್ಲಿ ಬಂದು
ಗಾಡಿ ಮೂವ್ ಮಾಡಂದಾಗೆ ಮೂವ್ ಮಾಡ್ತೀನಿ ಅಷ್ಟೇ, ನನ್ ಬೇರೆ ಕೆಲಸ ಎಲ್ಲ ಇಲ್ಲಿ.
ನೀವು ತಿಂತೀರಾ? ಗಾಡಿ ಮೂವ್ ಮಾಡು, ಗಾಡಿ ಮೂವ್ ಮಾಡು ಅಂದಾಗ ಹೆಂಗ್ ಮಾಡಿದ್ರಿ ನೀವು ಗಾಡಿನ?
ಅವ್ರು ಮೂವ್ ಮಾಡಂದ ಮೂವ್ ಮಾಡ್ತೀನಿ, ನನಗ್ ಜೋರ್ ಮಾಡ್ಬೇಡ.
ಹಾ, ಗಾಡಿ ಮೂವ್ ಮಾಡು ಅಂದಾಗ.
ಹಾ, ನನಗೇನ್ ಜೋರ್ ಮಾಡ್ತೀಯ? ಅವ್ರು ಮೂವ್ ಮಾಡಂಗ ಮಾಡ್ತೀನಿ ನಾನು.
ಈಗ ಆಯ್ತು, ಈಗ ಆಯ್ತಪ್ಪ ಮೂವ್ ಮಾಡಿ.
ನಾನು ಆಗ್ಲಿಂತ ನೋಡ್ತಿದ್ದೀನಿ.
ಈಗ
Hello
ಸುಮ್ನೆನಾ?
ನೀವು ಮೂವ್ ಮಾಡೋ ತಕ್ಷಣದಲ್ಲಿ
ಏನ್ ಡ್ರೈವರ್ ಸರ್ ಕಡಿಮೆನಾ?
ಹಲೋ
ಏನ್ ಮಾತಾಡಕ್ ಬರಲ್ಲ ಹಂಗ?
ಅಲ್ಲ ನೀ
ನಿನ್ಗೇನ್ tension ತೆಗಿ ಹಂಗಾರೆ.
Chaitanya Chaitanya international school,
ನಿನ್ನ ಐಡಿ ಕಾರ್ಡ್ ಎಲ್ಲೈತೆ?
ಒಂದ್ ನಿಮಿಷ,
ನಿನ್ನ ಐಡಿ ಕಾರ್ಡ್ ಎಲ್ಲೈತೆ ಹಂಗಾರೆ ತೆಗಿ.
ಬಾ, I D card ಇದೆ ಬಾ, ಒಂದು ಅವ್ನ I D card ಬಾ
Chaitanya international school
ಬರಲ್ವಾ ನಾವು ನನಗೆ?
ಬಾ. ನಾವು ನೀನು
ಹಂಗಾರೆ ಓಪನ್ ಮಾಡಿ ನಿನ್ನ ಐಡಿ ಕಾರ್ಡ್ ಎಲ್ಲಿದೆ?
ಮಾಡಿ ಮಾಡ್ತೀವಿ.
ಸರ್ಕಾರಿ ಅಧಿಕಾರಿ ಅಲ್ಲ ಬಾ.
ಗಾಡಿ
ಮತ್ತೆ ಅವ್ರು move ಮಾಡಂದ ಮಾಡ್ತೀನಿ ನಾನು.
Side sir, sir
ಗಾಡಿ ಎಷ್ಟು ಧೈರ್ಯ ಗಾಡಿ ಏ ಅವ್ರೇನಾದ್ರೆ
ಅವ್ರು ಮೂವ್ ಮಾಡಂದ ಮಾಡ್ತೀನಿ ಸರ್, ನನ್ ಬೇರೆ ಕೆಲಸ.
sir, side sir. ನೀನು
ನೀನು ನಿನ್ಗೆ ನಿನ್ಗೆ ಯಾರು ಅಂತಾರ?
ಬಾ ಆಫೀಸಿಗೆ ಬಂದ್ ಮಾತಾಡ್ಬೇಕಾರೆ. ಆಫೀಸಿಗೆ ಬಂದ್ ಮಾತಾಡ್ತೀಯ?
ನೀನು ಒಂದು ಕೆಲಸ ಮಾಡಪ್ಪ,
ಬಾ ಮಾತಾಡಂಗಾರೆ. ನನ್ನ ಹಿಂದೆ ಬಾ, ಬಾಲ ಹತ್ತು, ಗಾಡಿ ಹತ್ತು,
ಚೈತನ್ಯ ಇಂಟರ್ನ್ಯಾಷನಲ್ ಸ್ಕೂಲ್ ಬನ್ನಿ.
ನೀನ್ ಡ್ರೈವರ್ ಅದೇ ಫಸ್ಟು, ನಾವೇ ಆಫೀಸ್ ಬರ್ಬೇಕು,
ಬಾ ಗಾಡಿ ಹತ್ತು, ಆಫೀಸಿಗೆ ಹೋಗೋಣ.
ನಾವ್ ಯಾಕೆ ಆಫೀಸ್ ಬರ್ಬೇಕು?
ಪೊಲೀಸ್ ಬರೋ ಗಂಟೆ ಇರು ಹಂಗಂದ್ರೆ.
ನೀವು ಬಂದಿರೋದಿಲ್ಲ, ನಾವು ಬಿಟ್ಟಿರೋದು ನಿಮ್ಮನ್ನ ಇಲ್ಲಿ.
ನೀನ್ ಹೆಂಗ್ ಏನ್ ಆಫೀಸಿಗೆ ಬಾ ಮಾತಾಡು.
ಪೊಲೀಸ್ ಬರೋರು ಇಟ್ಕೊಳ್ರಿ,
ಮತ್ತೆ ಅವ್ರು ಏನ್ ಹೇಳ್ತಾರೆ ಅಂತ ಕೇಳ್ಬೇಕು ನಾನು.
ಪೊಲೀಸ್ ಬರೋರ್ಬೇಕು, ಪೊಲೀಸ್
ಕೇಳಿ
ಕೆಲ್ಸ ಪೊಲೀಸ್ ಬೇಗ
ಬರೋರ್ಬೇಕು.
ಕೇಳಪ್ಪ, ಅವ್ನು ಕೇಳಿ ಕೇಳಿ ನೀನು ಹಂಗಂದ್ರೆ.
ಎಷ್ಟೊತ್ತ ಕೈ ನಡೆಸ್ತಿದ್ಯಾ ಆಗ್ಲಿಂತ್ರ?
ಅಲ್ಲ, ಏ
ಕೆಲ್ಸ ಪೊಲೀಸ್ ಫಸ್ಟ್
ನೀನು ಅವ್ರು ಹೇಳಿದ ಮತ್ತೆ ಕೇಳಿ ಹಂಗಂದ್ರೆ.
ಕುತ್ಕೊಳ್ರಿ ಗಾಡಿಯಲ್ಲಿ, ಬರ್ತಾರೆ ಪೊಲೀಸ್, ಕುತ್ಕೊಳ್ರಿ.
ಒಂದೇ ನಿಮಿಷ,
ಹೆಂಗ್ರಿ ಅಂತ ನೋಡೋಣ.
ಕೆಲ್ಸ ಮತ್ತೆ ಎಷ್ಟಾಯ್ತು? ಒಂದ್ ಅವರ್ ಮೇಲೆ ಆಯ್ತು ಪೊಲೀಸ್ ಕಳ್ಸ್ತೀನಿ ಅಂತ.
ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಇಷ್ಟೇ ತಾನ ನಿನ್ ಕೆಲಸ?
ಹಾ,
ಹಾಗಾದ್ರೆ ನಿಮ್ಮ ನಿಮ್ಮ ಅಧಿಕಾರಿಗಳು ಅಂದವ್ರೆ ಬರೋದು, ನಮ್ಗೆ ಯಾಕೆ ಹೇಳ್ತಾರೆ ನೀವು?
ಇದೇನೆ ನಿನ್ ಅಧಿಕಾರ ಇರೋದು? ಎಷ್ಟೊತ್ತು ಪೊಲೀಸ್ ಕೆಲಸ ಕಳಿಸ್ಬೇಕು ತಾನೆ ನೀನು ಪೊಲೀಸ್?
ಬರ್ತಾರೆ ಅವರು, ನೀವ್
ಕಳ್ಸು.
ಒನ್ ಅವರ್ ಮೇಲೆ ಆಯ್ತು ಕಳಿಸ್ತೀನಿ ಅಂತ ಹೇಳಿ.
ಅಧಿಕಾರಿ ಅವರು.
ನಿಮ್ಮಂತ ಬೇಜವಾಬ್ದಾರಿ ಅಧಿಕಾರಿಗಳವರು, ಬೇಜಾರಾದ ಅಧಿಕಾರಿಗಳಾಗ್ತಾರೆ.
ಯಾರು ಮಾತಾಡ್ಬೇಡ, ಮಾತಾಡೋ.
ಏ ಕುತ್ಕಪ್ಪ, ಏ ಕುತ್ಕಪ್ಪ, ಗಾಡಿ
ನಾನು ಡ್ರೈವರ್ ಬಂದೆ, ಡ್ರೈವರ್ ಹೇಳ್ತಿದ್ದೀನಿ.
ನೀನಾದ್ರು ಏನಕ್ಕೆ ಬರ್ಬೇಕು?
ಒಳಗಡೆ, ಗಾಡಿ ಒಳಗಡೆ ಕುತ್ಕೋ.
ಸರ್ ಅವ್ರು ಬಂದ್ರೆ ಆಚೆ ಕರ್ಕೊಂಡು ಮಾತಾಡ್ಕೊಂಡು ಸ್ಕೂಲಲ್ಲಿ ಕಿರ್ಸ್ರೆ ಹೆಂಗೆ ಸರ್?
ಹೆಂಗ್ರಿ ಬಿಟ್ರು ಒಳಗಡೆ ಸ್ಕೂಲ್ ವೆಹಿಕಲ್ ಹಂಗಂದ್ರೆ ನೀವು ಹಂಗಂದ್ರೆ
ಸ್ಕೂಲ್
ಗೌರ್ಮೆಂಟ್ ಗಾಡಿ ಹೆಂಗ್ರಿ ಬಿಟ್ರೆ? ಯಾರೇ ಪರ್ಮಿಷನ್ ಕೊಟ್ರು ನಿಮ್ಗೆ? ಯಾರೇ ಪರ್ಮಿಷನ್ ಕೊಟ್ರು?
ನೀವು ಸ್ಕೂಲ್ ಅಂತೀರ, ಇವಾಗ ನೋಡಿದ್ರೆ
ಹಾ, ಸ್ಕೂಲ್ ಅನ್ನೋದು ಬರುತ್ತೆ, ಗೌರ್ಮೆಂಟ್ ವೆಹಿಕಲ್ ಅನ್ನೋದು ಗೊತ್ತಿಲ್ಲ ನಿಮ್ಗೆ? ಹೆಂಗ್ರಿ ಬಿಟ್ರೆ ಗೌರ್ಮೆಂಟ್ ಗಾಡಿನ ಒಳಗಡೆಗೆ ನೀವು? ಪರ್ಮಿಷನ್ ತಗೊಂಬಂದವ್ರೆ ನೀವು ಒಳಗಡೆ ಬರೋದಕ್ಕೆ?
ಹಲೋ.
ಸರಿ ಸರ್, ನಿಮ್ಮ ಕೆಲಸ ಮಾಡಿ ಆಯ್ತು.
అదేమో తెలియదు.
ಕೇಳಿದ್ರೆ ಪದೇ ಪದೇ ಮೂವ್ ಮಾಡ್ತೀಯ, ಮೈ ಮೇಲೆ ಮಾಡ್ತೀಯ, ಮೈ ಮೇಲೆ ಹೊಡಿತೀಯ ಅಂತ ಕೇಳಿದ್ರೆ.
ఆ స్కూల్ ముందర ఉన్నాను.
ಸರ್ ಹೇಳ್ತೀನಿ, ಈಗ ನಮ್ಗೆ ಈಗ ಈಗ ನಾನು ಒಂದು ಹೇಳೋದು, ಈಗ ಎಮ್ ಎಲ್ ಸಿ ನಮ್ಮ
ಬಾಬು ಇಲ್ಲಿ ಬಾ ಹೇಳ್ತೀನಿ.
ಅವ್ರದ್ದು ಹಿಂಗೆ ಓನ್ ಯೂಸ್ ಬಳಸ್ಕೊಂತ ಇದ್ರು.
ಅಯ್ಯೋ ಬರ್ಲಿ ಬಿಡೋಣ, ಏನ್ ಮಾತಾಡಕ್ಕೆ ಏನ್ ಧೈರ್ಯ ಇಲ್ವಾ?
ಈಗ ನಾವು ಅವ್ರ ವಿಚಾರ ಕೇಳಿದ್ವಿ, ಅವ್ರೇನ್ ಮಾಡ್ತಾರೆ ಅಂದ್ರೆ ನಮ್ಮ ವೆಹಿಕಲ್ ಅಡ್ಡ ಹಾಕ್ಬಿಟ್ಟು ನಮ್ಗೆ ದೌರ್ಜನ್ಯ ಮಾಡ್ಬಿಟ್ರು
ನಾನು ಆ ಡಿಪಾರ್ಟ್ಮೆಂಟಿಗೆ ಹೋಗ್ತೀನಿ, ನಾನು ಕೆ ಆರ್ ಎಸ್ ಹೋಗ್ತೀನಿ, ಅವ್ನು ಹೆಂಗೂ ಮಾತಾಡಿದ್ರೆ ಬೆಲೆ
ಆ ತರ ಇಲ್ಲ,
ಅಂದ್ರೆ ನಮ್ಗೆ ಯಾಕಂದ್ರೆ
ಕೊಡ್ಬೇಕು ತಾನೆ ಅವರು.
ನಾವು ಕಾನೂನು ಪಾಲನೆ ಮಾಡ್ಬೇಕು.
ಆ ಶರ್ಟ್ ಹಾಕೊಂಡ್ರೆ ನನ್ಗೂ
ನಾವು ಕಾನೂನು ಹೇಳೋದು.
ಮಾಡ್ಬೇಕಾದ್ರೆ ಜವಾಬ್ದಾರಿ ನಾವೆಲ್ಲ ಹೇಳ್ತೇವೆ ನಿಮ್ಗೆ ವಿಷಯನ ಮಾಡಿ
ಬೆಲೆ ಬೇಕು ತಾನೆ. ಈಗ
ಹಾ, ಅದೇನೆ ಖಂಡಿತ ಮಾಡ್ತೀವಿ, ಖಂಡಿತ ನಿಮ್ ಸಹಕಾರಕ್ಕೆ ಇರ್ಲಿ.
ಅಂತಾನೆ. ಯಾಕಂದ್ರೆ ಇದು ಒಂದು ಎಚ್ಚರಿಕೆ ಆಗ್ಬೇಕು, ಮಾಡಿ ನೀವು ದಯವಿಟ್ಟು. ಅದೇನಾಗ್ತದೆ ಅಂದ್ರೆ
ಇಲ್ಲ ಇಲ್ಲಿ ಆಯ್ತು, ಕಳ್ಸಿ
ಮನುಷ್ಯತ್ವ ಇಲ್ವಾ? ಮೈ ಮೇಲೆ ಹತ್ತಿಸಕ್ ನನ್ಗೆ ಹುಚ್ಚ.
ನೀವು ನಮ್ಮ ನಂಬರ್ಗೆ ಅದು ವಾಟ್ಸಪ್ ಮಾಡಿ ಎಷ್ಟು ಅಮೌಂಟ್ ಇವತ್ತು ನೀವು ಕಿಲೋಮೀಟರ್ ಬಳಸ್ತಿದ್ದೀರೋ ಕಟ್ಟಿ. ನಿಮಗೆ ಸಾವಿರ ಸಾವಿರದ ರೂಪಾಯಿ ಎಂದಾಗ್ತಿರುತ್ತೆ. ಇವಾಗ ಇವಾಗ ನಿಮ್ಗೊಂದು ಅರವತ್ತು ಲಕ್ಷ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಸಂಬಳ ಬರ್ಬೋದು.
ಖಂಡಿತ ಖಂಡಿತ
ಈ ಸಾವಿರದ ರೂಪಾಯಿ ನಾವಂತವ್ರು ನಮ್ಮ ಮಕ್ಕಳು ನಮ್ಮ ವೆಹಿಕಲ್ನ ಕರ್ಕೊಂಬಂದು ಬಿಡ್ತೀವಿ, ನಮ್ಮ ಸ್ವಂತ ವೆಹಿಕಲ್ ನಮ್ಮ ಬಳಸ್ಕೊಂತ ಇಲ್ಲ.
ಮಾಡಿಸ್ಕೊಳ್ಳಿ, ನೀವು ಮಾಡೋದು ಒಳ್ಳೆ ಕೆಲಸ ವಿಜಯ್ ಅವರೇ, ಒಳ್ಳೆ ಗುಡ್ ಕೆಲಸ ಮಾಡ್ತೀವಿ, ಮಾಡಿ.
ಅಲ್ಲ ನೀವು ಹೌದು, ಇಲ್ಲಾಂದ್ರೆ ಬೇರೆ ರೀತಿಯಲ್ಲಿ ದುರುಪಯೋಗ ಆಗ್ತದೆ
ಯಾಕಂದ್ರೆ ಟ್ರಾನ್ಸ್ಪರೆಂಟ್ ಆಗಿರ್ಬೇಕು, ನಾವೇನ್
ಹಾ, ಬಂದ್ರು ಪೊಲೀಸ್ನವ್ರು ಬಂದ್ರು ಪೊಲೀಸ್ನವ್ರು.
ಈಗ. ಯಾಕಂದ್ರೆ ಬೇರೆ ರೀತಿ ದುರುಪಯೋಗ ಆಗಬಾರ್ದು ಅನ್ನೋದು ಅಷ್ಟೇ ಈಗ ಅದು.
ಸರ್ ಸ್ವಲ್ಪ ಹಂಗ ಪ್ಲೇಸ್ ಬಿಡಿ ಸರ್.
ಸರ್ ಗಾಡಿ ಹತ್ಸೋಕ್ ಬರ್ತಾರೆ ಸರ್ ಡ್ರೈವರ್ ಅವ್ರು ಹೇಳಿದ್ರು ಅಂತ ಗಾಡಿ ನನ್ನ ಮೇಲೆ ಹತ್ಸೋಕ್ ಬರ್ತಾ ಇದಾರೆ.
ಗಾಡಿ ಅವರು
ಎಷ್ಟು ಧೈರ್ಯ ಇರ್ಬೇಕು ಸರ್ ಇವ್ರಿಗೆ? ಕಂಪ್ಲೇಂಟ್ ಬುಕ್ ಮಾಡ್ತೀವಿ, ಕಂಪ್ಲೇಂಟ್ ತಗೊಳ್ಳಿ ಸರ್. ಈಗ ಇಲ್ಲೇ ಕಂಪ್ಲೇಂಟ್ ಬುಕ್ ಮಾಡ್ತೀವಿ ನಾವು. ಅಲ್ಲ, ಗಾಡಿ ಮೂವ್ ಮಾಡಿ ಅಂದಿದ ತಕ್ಷಣ ಎಷ್ಟು ಧೈರ್ಯ ಸರ್ ನಮ್ಮ ಮೇಲೆ ಹತ್ಸೋಕ್ ಬರೋದು?
ಸರ್ ನಡೀರಿ ಸರ್.
ವಿಡಿಯೋ ಸಮೇತ ಆಗಿದೆ, ವಿಡಿಯೋ ಸಮೇತ ಆಗಿದೆ, ಲೈವ್ ಅಲ್ಲಿ ನೋಡ್ತಾ ಇದೆ ವಿಡಿಯೋ. ಎಷ್ಟು ಧೈರ್ಯ ಇರ್ಬೇಕು ಇವ್ರಿಗೆ? ಹಾ, ಅಲ್ಲೇ ರೋಪ್ ಆಗ್ತಾ ಈಗ ಹಾಕಪ್ಪ ರೋಪು. ಏನೋ ನಾನು ಡ್ರೈವರು, ನಾನು ಒಬ್ಬ ಡ್ರೈವರು, ನಾನು ಒಬ್ಬ ಡ್ರೈವರು. ನೀನ್ ಮಾತಾಡಿದ ವಿಧಾನ ಸರಿ ಇಲ್ಲ, ಹೆಂಗೆ ಹತ್ತಿಸ್ದೆ ಅವ್ರು ಹೇಳಿದ್ರು ಅಂತ ಹೇಳ್ಬಿಟ್ಟು.
ನಾನ್ ಗಾಡಿ ಹಚ್ಚಿಲ್ಲ ನಿನ್ ಮೇಲೆ, ನಿನ್ ತರ ನಾನೊಂದ್ ಮನುಷ್ಯ.
ಲೈವ್ ಅಲ್ಲಿ ಇದೆ, ಪ್ರತಿಯೊಂದು ಇದೆ, ಲೈವ್ ಅಲ್ಲಿ ಇದೆ, ಸುಳ್ಳು ಹೇಳ್ಬೇಡ. ಕಂಪ್ಲೇಂಟ್ ಬುಕ್ ಆಗ್ಬೇಕು ಸರ್ ಇದು.
ಈಗ ಅದು ಹರೀಶ್ ಅವರು
ಇಲ್ಲ, ನಾವು ಯಾವುದೇ ಕಾರಣಕ್ಕೂ ಕಂಪ್ಲೇಂಟ್ ಬುಕ್ ಆಗದೆ ಬಿಡಲ್ಲ. ಗಾಡಿ ಇಲ್ಲಿಂದ ಹೋಗ್ಬಾರ್ದು, ಕಂಪ್ಲೇಂಟ್ ಬುಕ್ ಆಗ್ಬೇಕು, ಇವಾಗ ಎಫ್ I R ಆಗ್ಬೇಕು ಇಲ್ಲಿ. ಅದೆಂಗಾಗುತ್ತೆ ನೋಡೋಣ. ಏನ್ ಸರ್ಕಾರಿ ಅಧಿಕಾರಿಗಳಂದ್ರೆ ಹತ್ಸೋದಕ್ಕೆ ಎಷ್ಟು ಧೈರ್ಯ ವಿಜಯಣ್ಣ ಇವ್ರಿಗೆ?
ತೋರಿಸಿದಲ್ಲ ನಿಮಗೆ,
ಹತ್ಸು ಹತ್ಸು ಅಂತ ಹೇಳ್ತಾರಲ್ಲ ಇವ್ರಿಗೆ.
ಸುಮ್ಮನೆ ಸರ್, ನಾನು ಗಾಡಿ ತಂದಿದ್ದೀನಿ. ನಾನು ಈಗ ಒಂದು ಹಲವು ಉದಾಹರಣೆ ಕೊಟ್ಟೆ, ಯಾಕಂದ್ರೆ ಇದು ನಮ್ಗೊಂದು ಎಕ್ಸ್ಪೀರಿಯನ್ಸ್ ಇದು.
ಆಯ್ತು ಮಾಡಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ.
ಯಾಕಂದ್ರೆ ಈಗ ಹಂಗಂತಲ್ಲ, ಈಗ ಎಮ್ ಎಲ್ ಸಿ ಅವರು ಅವ್ರದ್ದು ಒಂದು ವಿಚಾರ ನಿಮಗೆ ಅವ್ರ ಮಕ್ಕಳು ಯಾರಾದ್ರೂ ತಗೊಂಡ್ಬಂದು ವೆಹಿಕಲ್ನ ಅವ್ರ
ಮೂವ್ ಮಾಡ್ಸೋ.
ಎಲೆಕ್ಷನ್ ಡ್ಯೂಟಿ ಅಂತ ಹೇಳಿದ್ರೆ ಇಲ್ಲಿ ಬರ್ಬೋದಾ ಸರ್ ಗಾಡಿ ತಗೊಂಡು?
ಅವರು ಇರೋದು ಎಲ್ಲಿ ಮೈಸೂರು
ಎಲೆಕ್ಷನ್ ಡ್ಯೂಟಿ ಅಂತ ಮಗಳು ಬಿಡೋದು ಬರ್ಬೋದಾ ಗಾಡಿ?
ಇಲ್ಲಿ ಇರೋದು ನಾರಾಯಣಗುಡಿ ಅಂತ.
ಇಲ್ಲ, ಯಾರು ಕೇಳೋರು ಮಾಡೋರು ಇಲ್ಲ ಅನ್ಕೊಂಡಿದ್ದಾರೆ ಇವ್ರಿಗೆ.
ಅವ್ರು ಅವ್ರು ಏನೋ ತೋರಿಸಿದ್ರು, ಆ ಸಂದರ್ಭದಲ್ಲಿ ಈ ಶಾಪಿಂಗ್ ಮಾಲ್ಗಳಲ್ಲಿ ಬಂಗಾರ ತೆಗೆಯೋದಕ್ಕೆ ಏನಾಗ್ತದೆ ಅಂದ್ರೆ, ಇದು ಎಲ್ಲೋ ನೀವು ಲೂಟಿ ಮಾಡ್ತೀರಾ, ನೀವೆಲ್ಲೋ ಬಂಗಾರ ತೆಗೆಯೋಕೆ ಯಾವ್ದೋ ಅಂಗಡಿ ಮುಂದೆ ಬರ್ತೀರಾ, ನಿಮ್ ಸರ್ಕಾರಿ ವೆಹಿಕಲ್ ನೋಡ್ತಾ ಇದ್ದಂಗೆ ಅವ್ರೇನ್ ಮಾಡ್ತಾರೆ ಅಂದ್ರೆ ನಿಮ್ಗೆ ಡಿಸ್ಕೌಂಟ್ಗಳು ಆಫರ್ಗಳು.
ಹಾ ಸರ್, ಅವ್ರ ಮೇಲೆ ಬುಕ್ ಆಗ್ಬೇಕು ಸರ್ ಕಂಪ್ಲೇಂಟ್. ನಾನು ಬುಕ್ ಮಾಡದೆ ಬಿಡಲ್ಲ, ಎಫ್ I R ಆಗೋರ್ಗು ಬಿಡಲ್ಲ ಅವ್ರ ಮೇಲೆ. ಅದೇ ತಗೊಂಡು ಹೋಗ್ತಾರೆ, ನಾವು ನೋಡ್ತೀವಿ. ಇಲ್ಲೇ ಮಲಗ್ತೀನಿ ನಾನು, ಹತ್ಕೊಂಡು ಹೋಗೋ ಗಾಡಿನ ಇಲ್ಲೇ ಮಲಗ್ತೀನಿ, ಹತ್ಕೊಂಡು ಹೋಗು, ಹತ್ಕೊಂಡು ಹೋಗೋ ಗಾಡಿ ಸೀಸ್ ಮಾಡಿ ಸರ್ ಗಾಡಿನ.
ಅಲ್ಲಿ ಬರ್ತೀವಿ, ಮಾತಾಡ್ತೀನಿ.
ಮಾತಾಡೋ ಅವಶ್ಯಕತೆ ಇಲ್ಲ ಸರ್, ಗಾಡಿ ತಗೊಂಡೋಗಿ ಸರ್. ಇಲ್ಲ, ನಾವು ಒಪ್ಪಲ್ಲ.
ಹರೀಶು, ನೀನು ಇವಾಗ ನೀನು ಕಂಪ್ಲೇಂಟ್ ಮಾಡಿದ್ಮೇಲೆ ನೀನು ಮುಗೀತಿರು, ಇದೆಲ್ಲದಕ್ಕೂ ಮಾತಾಡಬೇಡ ವಿಷಯ. ಈಗ ಅವ್ರು ಏನೋ ಮಾತಾಡ್ತಾರೆ. ತೆಗಿ ಗಾಡಿ ತೆಗೀರ ಯಾರು?
ನೀವು ಬರ್ತೀರಾ? ಹಾ, ಬರ್ತೀವಿ ಸರ್, ನಾವು ಬರ್ತೀವಿ ಸರ್.
ಗಾಡಿ ತೆಗೀರ ಯಾರು?
ಇವರು ಮಹೇಶ್ ಅಣ್ಣವರೆಲ್ಲ ಬರ್ತಾ ಇದ್ದಾರೆ, ಅವ್ರು ಬಂದ್ಮೇಲೆ ಹೋಗೋಣ ಇರ್ರಿ ಒಂದೇ ಸಲ.
ಇಲ್ಲ, ಹೆಬ್ಬಗೋಡಿ ಸ್ಟೇಷನ್ಗೆ
ಹಾ,
ಮಾತು ತೀಯ ಮುಂದಕ್ಕೆ.
ಗಾಡಿ ಯಾವ ಪ್ಲೇಸ್ ಇರ್ಬೋದು ದೀನ್ దగ్గర ಹೋಗ್ಬೇಕು. ಮಹೇಶ್
ಸ್ಟೇಷನ್ ಇರ್ತದೆ ಲೈವ್ ಉಂದಾ ಕೊಟ್ಕಟ್ಲೆ.
ಇಲ್ಲ. ಹ್ಞೂ ಹ್ಞೂ
ಈಗಾಗಲೇ ಒನ್ ಒನ್ ಟೂಗೆ ನಾವು ದೂರನ ಕೊಟ್ಟ ಮೇಲೆ ಈಗ ಪೊಲೀಸರು ಬಂದಿದ್ದಾರೆ. ಈಗ ಹೆಬ್ಬಗೋಡಿ ಸ್ಟೇಷನ್ಗೆ ಅದನ್ನ ಗಾಡಿನ ಕರ್ಕೊ ಹೋಗ್ತಾ ಇದ್ದಾರೆ. ಈಗ ಮುಂದಿನ ಲೈವಲ್ಲಿ ನಾವು ಅಲ್ಲಿ ಏನು ನಡೀತದೆ ಅನ್ನೋ ವಿಚಾರಗಳು ತಿಳಿಸ್ತೀವಿ.
ಕಟ್ಸು.